Hello.
ಮೈಸೂರಿನಲ್ಲಿ ವಿದ್ಯುತ್ ಸುರಕ್ಷತಾ ಓಟ, ಸಾವಿರಕ್ಕೂ ಹೆಚ್ಚು ಜನ ಭಾಗಿ. ಸಂಡೇ ಸ್ಪೋರ್ಟ್ಸ್ ಕ್ಲಬ್ನ ವಾರ್ಷಿಕೋತ್ಸವದ ಅಂಗವಾಗಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಸಹಭಾಗಿತ್ವದಲ್ಲಿ ಭಾನುವಾರ ನಡೆದ ವಿದ್ಯುತ್ ಸುರಕ್ಷತಾ ಕುರಿತು ಜಾಗೃತಿ ಓಟಕ್ಕೆ ಶಾಸಕರು ಹಾಗೂ ಚೆಸ್ಕಾಂ ಅಧ್ಯಕ್ಷರಾದ ಎಬಿ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು ಹಾಗೂ ಚೆಸ್ಕಾಂ ಅಧ್ಯಕ್ಷರಾದ ಎಬಿ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಅವರು, ಸುರಕ್ಷತೆಗಾಗಿ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ಈ ಮ್ಯಾರಥಾನ್ ಹಮ್ಮಿಕೊಳ್ಳಲಾಗಿದೆ. ಸಾರ್ವಜನಿಕರಲ್ಲಿ ವಿದ್ಯುತ್ ಅವಘಡದ ಪರಿಣಾಮದ ಕುರಿತು ಮುನ್ನೆಚ್ಚರಿಕೆ ಇರಬೇಕು, ಯಾವುದೇ ರೀತಿಯ ಅವಘಡವಾಗಬಾರದು ಎಂಬುದು ನಮ್ಮ ಉದ್ದೇಶವಾಗಿದೆ ಎಂದರು. ನಗರದ ಓವಲ್ ಮೈದಾನದಲ್ಲಿ ನಡೆದ ಸುರಕ್ಷತಾ ಓಟದಲ್ಲಿ ಸಾವಿರಕ್ಕೂ ಹೆಚ್ಚು ಜನ ಭಾಗವಹಿಸಿದ್ದು, ಜನರು ಆಸಕ್ತಿಯಿಂದ ಭಾಗಿಯಾದರು. ಹತ್ತು ಕಿಲೋಮೀಟರ್ ಓಟವು ಓವಲ್ ಮೈದಾನದಿಂದ ಪ್ರಾರಂಭವಾಗಿ ಹುಣಸೂರು ರಸ್ತೆ ಮೂಲಕ ಪ್ರೀಮಿಯರ್ ಸ್ಟುಡಿಯೋ, ಜೆಸಿ ಕಾಲೇಜು ರಸ್ತೆ, ಬೋಗಾದಿ, ಕುಕ್ಕರಹಳ್ಳಿ ರಸ್ತೆ ದಾಟಿ ರಾಮಸ್ವಾಮಿ ಸರ್ಕಲ್ ಮೂಲಕ ಓವಲ್ ಮೈದಾನ ತಲುಪಿತು. ಇನ್ನು ಮೂರು ಕಿಲೋಮೀಟರ್ ಓಟದಲ್ಲಿ ಓವಲ್ ಮೈದಾನದಿಂದ ಹುಣಸೂರು ರಸ್ತೆ ಮೂಲಕ ಕುಕ್ಕರಹಳ್ಳಿ ರಸ್ತೆ, ಫೈರ್ ಬ್ರಿಗೇಡ್ ರಸ್ತೆ, ರಾಮಸ್ವಾಮಿ ರಸ್ತೆ ಮೂಲಕ ಮೈದಾನ ತಲುಪಿತು. ಕಾರ್ಯಕ್ರಮದಲ್ಲಿ ಸಂಡೇ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರು ಸುರೇಶ ಎಂ, ಉಪಾಧ್ಯಕ್ಷರು ಗೋಪಾಲಕೃಷ್ಣ, ಕಾರ್ಯದರ್ಶಿ ಅಶೋಕ್ ಎಎಸ್, ಖಜಾಂಚಿ ಪೃಥ್ವಿರಾಜ ಪಿ, ಶೀಲಾ ಜಿ, ಕೆಎಂ ಚೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕಿ ಮುನಿಗೋಪಾಲರಾಜು, ತಾಂತ್ರಿಕ ನಿರ್ದೇಶಕರು ಚೆಸ್ಕಾಂ ಮೈಸೂರು ಜಿ ರೇಣುಕಾ, ಮುಖ್ಯ ಆರ್ಥಿಕ ಅಧಿಕಾರಿ ಚೆಸ್ಕಾಂ ಲಿಂಗರಾಜಮ್ಮ, ಮುಖ್ಯ ಪ್ರಧಾನ ವ್ಯವಸ್ಥಾಪಕರು ಚೆಸ್ಕಾಂ ಸೇರಿದಂತೆ ಚೆಸ್ಕಾಂ ಸಿಬ್ಬಂದಿ ಪಾಲ್ಗೊಂಡಿದ್ದರು.
ಸೇಫ್ಟಿ ರನ್ ಏನು ಸಂಡೇ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಮತ್ತೆ ನಮ್ಮ ಚೆಸ್ಕಾಂ ಸಹಯೋಗದೊಂದಿಗೆ ಮತ್ತೆ ಸುಮಾರು ಡೆಕತ್ಲಾನ್ ಅವರು ಮತ್ತೆ ಕ್ಯಾನರಾ ಬ್ಯಾಂಕ್ ಅವರು ಎಲ್ಲ ಸೇರ್ ಮಾಡಿದ್ದಾರೆ. ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಏನು ಬಾ ಭಾಗವಹಿಸಿದ್ದಾರೆ ಇಲ್ಲಿ. ಅಂದರೆ ನಮ್ಮ ಸಾರ್ವಜನಿಕರು ಮತ್ತೆ ನಮ್ಮ ವಿದ್ಯುತ್ ಸಿಬ್ಬಂದಿಗಳು. ವಿದ್ಯುತ್ ಸುರಕ್ಷತೆ ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ನಮ್ಮ ಮಾನ್ಯ ಅಧ್ಯಕ್ಷರು ಸಾಕಷ್ಟು ವಿದ್ಯುತ್ ಸುರಕ್ಷತೆ ಬಗ್ಗೆ ಅರಿವು ಮೂಡಿಸೋದಕ್ಕೆ ಬಹಳ ಮುಖ್ಯವಾಗಿ ಮೊದಲು ನಾವು ಸೇಫ್ಟಿ ಮಾಡಬೇಕು ಅಂದರೆ ನಾವು ನಿರ್ವಹಣೆನ ಕರೆಕ್ಟಾಗಿ ಮಾಡಬೇಕು. ಅಂದರೆ prevention is better than cure. ಆ ಒಂದು ನಿರ್ವಹಣೆ ಕಾಮಗಾರಿಗಳನ್ನ ಎಲ್ಲ ಸಿಬ್ಬಂದಿಗಳು ಸೇರಿ ನಾವು ಕೈಗೊಂಡಿದ್ದೇವೆ. ಅದರ ಜೊತೆಗೆ ಸಾರ್ವಜನಿಕರಲ್ಲಿ ಈ ವಿದ್ಯುತ್ ಅರಿವು ಮೂಡಬೇಕು. ವಿದ್ಯುತ್ ಯಾವತ್ತೂ ಕೂಡ ಅದು ಯಾವ ರೀತಿ ಅಂದರೆ ಒಂದು it's like god, ಕಣ್ಣು ಕಾಣೋದಿಲ್ಲ, ಆದರೆ ಅದರದ್ದು ಪ್ರೆಸೆನ್ಸು ಎಲ್ಲ ಕಡೆ ಇರ್ತದೆ. ಅದನ್ನು ಅಷ್ಟು ನಾವು ಭಕ್ತಿಭಾವದಿಂದ ನೋಡಬೇಕಾಗ್ತದೆ. ಅದನ್ನು ತಿಳಿಸ್ಲಿಕ್ಕೆ ಈ ಒಂದು ವಿದ್ಯುತ್ ಸುರಕ್ಷತಾ ಓಟ ಅನ್ನೋದನ್ನ ನಾವು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸುರಕ್ಷತೆಯ ಅರಿವಿನ ಸಪ್ತಾಹವನ್ನ ನಾವು ನಮ್ಮ ಸೆಸ್ಕಾಂ ವತಿಯಿಂದ ಮತ್ತೆ ಎಲ್ಲ ಸಾರ್ವಜನಿಕರ ವತಿಯಿಂದ, ನಮ್ಮ ವಿದ್ಯುತ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಿದ್ದಾರೆ, ರಾಜ್ಯ ರಾಜ್ಯಾಧ್ಯಕ್ಷರವರು, ಅವರು ಎಲ್ಲ ಸೇರಿ ಇದೊಂದು ನಾವು ಅರಿವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮೂಡಿಸ್ತೇವೆ. ಇದು ಸಾರ್ವಜನಿಕರಿಗೆ ಅರಿವು ತಮ್ಮ ಮೂಲಕ ಮೂಡಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ವಂದನೆ.
ಎಸ್, ತುಂಬಾ ಖುಷಿ ಇದೆ. ನಾನು ಫಸ್ಟ್ ಮ್ಯಾರಥಾನ್ ಮಾಡ್ತಾ ಇರೋದು, because ಜಿಮ್ಮಲ್ಲೆಲ್ಲ ವರ್ಕೌಟ್ ಮಾಡ್ತಾ ಇದ್ವಿ. ಇದು my first marathon. ತುಂಬಾ ಖುಷಿ ಆಗ್ತಿದೆ ಕಂಪ್ಲೀಟ್ ಮಾಡಿದ್ದು. ಒಳ್ಳೆ ಟೈಮಿಂಗ್ ಅಲ್ಲೇ ಕಂಪ್ಲೀಟ್ ಮಾಡಿದೀನಿ. ಮುಂಚೆ ಯಾವುದೇ ಮ್ಯಾರಥಾನ್ ಬಂದ್ರು I participate, just loving it.
Benefit ಆಗುತ್ತೆ ಈ ತರ?
ಖಂಡಿತ. ರನ್ನಿಂಗ್ ನಿಮಗೆ ಕಾರ್ಡಿಯೋ, ಸ್ಟ್ರೆಂತ್, ಎಂಡ್ಯೂರೆನ್ಸ್, ನಿಮ್ಮ ಹಾರ್ಟಿಗೆ ಒಳ್ಳೇದು, ನಿಮ್ಮ ಹೆಲ್ತಿಗೆ ಒಳ್ಳೇದು. So everybody should run. Age factor ಏನೂ ಇಲ್ಲ. From six years to sixty years ತನಕ you have to run. Running ನಿಮ್ಮ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಮಾಡುತ್ತೆ. So keep running, stay fit. Sir, ಒಂಥರ ಚಾಲೆಂಜಿಂಗ್. ನಾವು ನಮ್ಮ ಫ್ರೆಂಡ್ಸ್ ಅಲ್ಲ, the whole Mysuru ಜೊತೆ ಪಾರ್ಟಿಸಿಪೇಟ್ ಮಾಡೋದು ಇದು ಒಂಥರ ಚಾಲೆಂಜಿಂಗ್ ತರನೇ ಇರುತ್ತೆ. So we'll get to know our fitness, ನಾವು ಯಾವ ಲೆವೆಲ್ ಅಲ್ಲಿ ಫಿಟ್ನೆಸ್ ಇದೀವಿ. ಸೊ ನಮ್ಮ ಫ್ರೆಂಡ್ಸ್ ಗ್ರೂಪ್ ಅಲ್ಲೇ ಮಾಡ್ಕೊಂಡಿದ್ರೆ ನಾನೇ ಟಾಪ್ ಅಲ್ಲಿ ಇರ್ತೀನಿ. ಸೊ ಎಲ್ಲರ ಜೊತೆ ಪಾರ್ಟಿಸಿಪೇಟ್ ಮಾಡಿದಾಗ ನನ್ನ ಫಿಟ್ನೆಸ್ ಲೆವೆಲ್ ಏನಿದೆ, ಒಂದು ಚಾಲೆಂಜಿಂಗ್, ಒಂದು ಮೋಟಿವೇಶನ್, ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡೋಣ ಅನ್ನೋ ತರ ನಮ್ಗೆ ಮೋಟಿವೇಟ್ ಆಗುತ್ತೆ.
ಫಸ್ಟ್ ನೀವು ಸ್ಟಾರ್ಟ್ ಮಾಡಿದ್ರಲ್ಲ, ಫಿನಿಶ್ ಮಾಡ್ತೀನಿ ಅಂತ ನಂಬಿಕೆ ಇತ್ತು?
ಸರ್, ನಾನು ಟೈಮಿಂಗ್ ಇಟ್ಕೊಂಡಿದ್ದೆ, ಸಿಕ್ಸ್ ಸೆವೆನ್ ಪೇಸ್ ಅಲ್ಲೇ ಓಡಬೇಕು, ಇಪ್ಪತ್ತು ನಿಮಿಷದ ಒಳಗಡೆನೆ ಮುಗಿಸ್ಬೇಕು ಅಂತ. ಸೊ ಎರಡು ನಿಮಿಷ ಲೇಟ್ ಆಯ್ತು. So it's okay, next time cover up ಮಾಡ್ತೀನಿ ನೆಕ್ಸ್ಟ್ ಟೈಮ್.
ಪ್ರತಿದಿನ ಎಷ್ಟು ಸಮಯ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ?
ಸರ್, ನಾನು ಪ್ರಾಕ್ಟೀಸ್ ಇಲ್ಲ, ನಾನು ಫಿಟ್ನೆಸ್ ಮಾಡ್ತೀನಿ. ರನ್ನಿಂಗ್ ಪ್ರಾಕ್ಟೀಸ್ ಮಾಡಲ್ಲ, ಜಿಮ್ ಪ್ರಾಕ್ಟೀಸ್ ಮಾಡ್ತೀನಿ, ಏರೋಬಿಕ್ಸ್ ಮಾಡ್ತೀನಿ. So running this the first time. So sir, ನಾವು ಸ್ಟ್ರೆಂತ್ ಟ್ರೈನಿಂಗ್ ತುಂಬಾ ಇಂಪಾರ್ಟೆಂಟ್ ರನ್ನಿಂಗಿಗೆ. ಸೊ ವೇಟ್ ಟ್ರೈನಿಂಗ್ ಮಾಡಿದ್ರೆ ನಿಮ್ಗೆ ರನ್ನಿಂಗ್ ಚೆನ್ನಾಗಿ ಈಸಿ ಮಾಡೋಕ್ಕಾಗೋದು. ಸೊ ಏರೋಬಿಕ್ಸ್ ಎಲ್ಲ ಮಾಡ್ತೀವಲ್ಲ, ನಮ್ಮ ಕಾರ್ಡಿಯೋ ಲೆವೆಲ್ ಚೆನ್ನಾಗಿದೆ. ಸೊ ರನ್ನಿಂಗ್ ನಮ್ಗೆ ಈಸಿ ಆಗುತ್ತೆ, ಸ್ಟ್ರೆಂತ್ ಟ್ರೈನಿಂಗ್.
ಇತ್ತೀಚೆಗೆ ಯೂತ್ಸ್ಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ. ಎಫ್ ಡಿ ಇದರಿಂದ
ಸರ್, ಯೂತ್ಸು ಸ್ವಲ್ಪ ನ್ಯೂಟ್ರಿಷಿಯಸ್ ಬಗ್ಗೆ, ಹೆಲ್ದಿ ಫುಡ್ ತಿನ್ನೋದ್ರ ಬಗ್ಗೆ ನಾವು ಗಮನ ಕೊಡಬೇಕು. ರೋಡ್ ಸೈಡ್ ಫುಡ್ ಆಗಿರ್ಬೋದು, ಡೀಪ್ ಫ್ರೈ ಐಟಮ್ಸ್, ವರ್ಕೌಟ್ ಮಾಡಲ್ಲ, ಸುಮ್ಮನೆ ತಿನ್. ನಮ್ಮ ಆಕ್ಟಿವಿಟಿ ಲೆವೆಲ್ ಈ ಜನರೇಷನ್ ತುಂಬಾ ಕಡಿಮೆ ಇದೆ. ನಮ್ಮ ನಾವು ಆ ಕಾಲದಲ್ಲಿ ಆಟ ಆಡ್ದಂಗೆ ಮಕ್ಳು ಈ ಕಾಲದಲ್ಲಿ ಆಟ ಆಡಲ್ಲ. ಸೊ ಹೆಲ್ದಿ ಫುಡ್ ತಿನ್ಬೇಕು. ಒನ್ ಅವರ್ ಯಾರೇ ಆಗ್ಲಿ ಒನ್ ಅವರ್ ಒಂದು ಫಿಸಿಕಲ್ ಆಕ್ಟಿವಿಟಿ ಇರಲೇಬೇಕು, ಎನಿ ಏಜ್ ಗ್ರೂಪ್. ಶ್ವೇತಾ ಅಂತ ಸರ್. Thank
ಆ, ಇವತ್ತಿನ ಈ ಕಾರ್ಯಕ್ರಮ ತುಂಬ ಯಶಸ್ವಿ ಆಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ನಾನು. ಪಬ್ಲಿಕ್ ಮತ್ತು ನಮ್ಮ ಎಂಪ್ಲಾಯೀಸ್ ಸೇಫ್ಟಿ ಬಗ್ಗೆ ತುಂಬ ಕಾಳಜಿ ತೊಗೊಂಡಿದ್ದೀವಿ ಸೆಸ್ ವತಿಯಿಂದ. ಆ, ಸುರಕ್ಷತೆ ನಮಗೆ ಆದ್ಯತೆ ಮೇಲೆ ನಾವು ಮಾಡಬೇಕಾಗುತ್ತೆ. ವರ್ಷ ವರ್ಷ ನಮ್ಮ ಆಕ್ಸಿಡೆಂಟ್ಸ್ ಏನಾಗ್ತಾ ಇದೆ, ಪಬ್ಲಿಕ್ಕಿಗಿರ್ಬೋದು, ಪ್ರಾಪರ್ಟಿಗಿರ್ಬೋದು, ನಮ್ಮ ಎಂಪ್ಲಾಯೀಸ್ಗಿರ್ಬೋದು, ಅದನ್ನು ಕಡಿಮೆ ಮಾಡೋದಕ್ಕೆ ಇವತ್ತು ನಾವೇನು ಸಂಡೇ ಕ್ಲಬ್ಬಿಂದ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಬಹುಶಃ ಇದು ಇವತ್ತು ಪೂರ್ತಿ ದಿವಸ ಎಲ್ಲರೂ ಬಾಯಲ್ಲೂ ಕೂಡ ಇದು ಸೇಫ್ಟಿ ಬಗ್ಗೆ ಅವೇರ್ನೆಸ್ ಹೋಗುತ್ತೆ ಅಂತ ಅನ್ಕೊಂಡಿದ್ದೀವಿ ಪಬ್ಲಿಕ್ಗೆ. ಸೊ ಪಬ್ಲಿಕ್ ನೋಡಿದಾಗ ಅವ್ರಿಗೂ ಗೊತ್ತಾಗುತ್ತೆ, ಓ, ಇದು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕ್ರಿಯೇಟ್ ಮಾಡಿದ್ದಾರೆ ಅಂತೇಳಿ. ಸೊ ಇದು ಯಶಸ್ವಿ ಆಗುತ್ತೆ ಅಂತೇಳಿ ನಂಬ್ಕೋತೀನಿ.
ಪ್ರತಿ ವರ್ಷ ಕಂಟಿನ್ಯೂ ಆಗುತ್ತಾ?
ಕಂಟಿನ್ಯೂ ಖಂಡಿತ ಮಾಡಬೇಕಾಗುತ್ತೆ.
ಸೆಕ್ಸ್ ಸುರಕ್ಷತೆಗಾಗಿ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ, ಜನಸಾಮಾನ್ಯರಿಗೆ ವಿದ್ಯುತ್ ಅವಘಡಗಳಿಂದ ಏನು ಪರಿಣಾಮ ಆಗ್ತದೆ, ಏನಾಗ್ತದೆ, ಏನು ನಾವು ಮುಂಜಾಗ್ರತೆ ವಹಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಸಂಡೇ ಸ್ಪೋರ್ಟ್ಸ್ ವತಿಯಿಂದ ಏನು ವಿದ್ಯುತ್ ಅವಘಡಗಳ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ಚಾಲನೆ ಕೊಟ್ಟಿದ್ವಿ. ನಾನು ನಮ್ಮ ಸಾರ್ವಜನಿಕರಲ್ಲಿ, ನಮ್ಮ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ತೇನೆ, ವಿದ್ಯುತ್ ಅವಘಡಗಳ ಬಗ್ಗೆ ಮುನ್ನೆಚ್ಚರಿಕೆ ಇರಲಿ, ಯಾವಾಗಲೂ ಜಾಗೃತರಾಗಿರಿ, ನಿಮ್ಮ ಎಚ್ಚರಿಕೆ ನಿಮ್ಮ ಕುಟುಂಬವನ್ನು ಕಾಪಾಡ್ತದೆ ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಚಳಿಯನ್ನು ಲೆಕ್ಕಿಸದೆ ಚಿಕ್ಕ ಮಕ್ಕಳಿಂದ ವಯಸ್ಸಾದವರು.
ಎಲ್ಲರೂ ಓಡ್ಬೇಕು. ಈಗ ಚಳಿ ಮುಗಿದೋಯ್ತು, ಚಳಿ ಈಗಾಗಲೇ ಮುಗಿದೋಯ್ತು. ಚಳಿ ಅಲ್ಲ, ನಮ್ಗೆ ಚಳಿಗಿಂತ ಜಾಸ್ತಿ ವಿದ್ ಏನು ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಸ್ ಇದೆ, ನಮ್ಮ ಕುಟುಂಬಗಳನ್ನೇ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಕೊಡ್ತದೆ. ಮಕ್ಕಳೇನಾದ್ರು ಆಕ್ಸಿಡೆಂಟ್ ಆಗ್ತಿರೋಗ್ಬಿಟ್ಟಾಗ ತಂದೆ ತಾಯಿಗಳು, ಪೇರೆಂಟ್ಸು ಅವರು ಕೊನೆ ತನಕ ಅದು ನೆನಪಲ್ಲೇ ಉಳ್ಕೊ ಉಳ್ಕೊಬಿಡ್ತದೆ. ಯಾವುದೇ ಸಂದರ್ಭದಲ್ಲಿ ಒಂದು ಮಾತು, ಒಂದು ಗಾದೆ ಮಾತು ಏನಪ್ಪಾ ಅಂದ್ರೆ, ಮಕ್ಕಳು ತಂದೆ ತಾಯಿ ಮುಂದೆ ತೀರ್ಕೋಬಾರ್ದು ಅನ್ನುವಂಥ ಒಂದು ಗಾದೆ ಮಾತಿದೆ. ಬಹಳ ನೋವನ್ನ ಕೊಡ್ತದೆ ಅದು. ನಾನು ಬಹಳ ಅದರಲ್ಲಿ ಅದು ಅನೇಕ ಘಟನೆಗಳನ್ನ ನೋಡಿದ್ದೀನಿ. ಅವ್ರು ಕೊನೆ ತನಕ ಮರೀಲಿಕ್ಕೆ ಆಗೋದೇ ಇಲ್ಲ. ನಾವು ಪೇರೆಂಟ್ಸ್ ತೀರ್ಕೊಂಡಾಗ ಮಕ್ಕಳು ಬೇಗ ಒಂದು ಅಷ್ಟು ವರ್ಷ ಆದ್ಮೇಲೆ ಮರ್ತು ಬಿಡ್ತಾರೆ. ಆದ್ರೆ ಮಕ್ಕಳನ್ನ ಯಾವುದೇ ತಂದೆ ತಾಯಿ ಮರೆಯೋದು ಅದು ಆಗ್ಬಾರ್ದು, ಯಾವುದೇ ಸಣ್ಣ ಘಟನೆ ಆಗ್ಬಾರ್ದು ಅನ್ನುವಂಥದ್ದು ನನ್ನ.
ನನ್ನ ಪ್ರೋತ್ಸಾಹ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ವೈಯಕ್ತಿಕ ಬಹುಮಾನ ಕೂಡ ಕೊಡ್ತಾರೆ.
ನಾವು ಏನಾರು ಮಾಡ್ಬೇಕಲ್ಲ, ಸೆಸ್ ವತಿಯಿಂದ ಮಾಡ್ತಾ ಇದೀವಿ, ಕಂಪ್ನಿ ವತಿಯಿಂದ. ಎಲ್ಲರೂ ಖುಷಿಯಾಗಿರ್ಲಿ, ಖುಷಿಯಾಗಿ ಅದ್ರ ಅವೇರ್ನೆಸ್ ಸ್ವಲ್ಪ ಮಾತಾಡ್ಲಿ ಅಂತ ಒಂದು ಚರ್ಚೆ, ಒಂದು ಸಬ್ಜೆಕ್ಟ್ ಕೊಟ್ರೆ ಸಾಯಂಕಾಲ ತನಕ ಅದು ಜ್ಞಾಪಕ ಇರ್ತದೆ ಅಂತ ನನ್ನ ಭಾವನೆ.
ಇನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಸರ್ಕಾರದಿಂದ ಏನೋ ಕ್ರಮ ಕೈಗೊಳ್ತಾರೆ ಇನ್ನು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ?
ಮುಂದೆ ಕಂಪ್ನಿ ಬಹಳಷ್ಟು ಆರ್ಥಿಕ ಸದೃಢವಾಗಿದೆ, ಜನ ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದಾರೆ. ನಂದೇನಂದ್ರೆ, ಜನ ಏನ್ ನಾವು ವಿದ್ಯುತ್ ಅನ್ನ ನಾವು ಸಪ್ಲೈ ಮಾಡ್ತಾ ಇದ್ದೀವಿ, ಕರೆಂಟ್ ಸಪ್ಲೈ ಮಾಡ್ತೀವಿ, ಅದಕ್ಕೆ ಯಾವುದೇ ತರದ ಮಧ್ಯದಲ್ಲಿ ಬೇರೆ ತರದ ಮಿಸ್ಲೀನಿಶ್ ಮಾಡ್ದೇನೆ ನೇರವಾಗಿ ಅವ್ರ ಮೇಲೆ ಏನ್ ವಿಶ್ವಾಸ ಇಟ್ಟಿದ್ರೆ ಆ ವಿಶ್ವಾಸ ಉಳಿಸ್ಕೊಳ್ಳಿ ಅನ್ನೋವಂಥದ್ದು ನನ್ನ ವೈಯಕ್ತಿಕವಾದಂಥ ವಿನಂತಿ. ಅದು ಬರೀ ಕಂಪ್ನಿ ಮಾಡ್ಬೇಕು ಅಂತ ಅಧ್ಯಕ್ಷ ಕಂಪ್ನಿ ಮಾಡೋದಿಲ್ಲ, ಕಂಪ್ನಿ ನಿಂತ್ಕೋತದೆ ಹಿಂದ್ಗಡೆ. ಮತ್ತು ವಿದ್ಯುತ್ ಗುತ್ತಿಗೆದಾರರ ಸಂಘದ ಎಲ್ಲಾ ಗುತ್ತಿಗೆದಾರರು ಅದನ್ನ ಮಾಡಬೇಕು ಅನ್ನುವಂಥ ಮನವಿಯನ್ನ ವಿದ್ಯುತ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಲ್ಲಿ ಅವರೆಲ್ಲಾ ಪದಾಧಿಕಾರಿಗಳು ವಿನಂತಿ ಮಾಡ್ತೇನೆ, ಮಾಡೋಣ.
ಖಂಡಿತ ಖಂಡಿತ. ನಿಮ್ಮ ಅಧ್ಯಕ್ಷತೆಯಲ್ಲೇ ನೆಕ್ಸ್ಟ್ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡೋಣ ಬಿಡಿ ಅಣ್ಣ.
ನಮ್ಮ ಸರ್ ನಮ್ಮ ನೌಕರರು ಪ್ಲಸ್ ವಿದ್ಯುತ್ ಗುತ್ತಿಗೆದಾರರು ಇಬ್ರು ಸೇರ್ ಮಾಡ್ಬೇಕು, ನಾವು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ ಅನ್ನುವಂಥ ಮಾತನ್ನ ಹೇಳಿ ಬಯಸ್ತೇನೆ.
ಆ, ನಮ್ಮ ಸಂಡೇ ಸ್ಪೋರ್ಟ್ಸ್ ಕ್ಲಬ್ ಹಾಗೂ ಅಸೋಸಿಯೇಷನ್ ವಿತ್ ಚೆಸ್ಕಾಂ ಮೈಸೂರು ಹಾಗೂ ಡಿಕ್ಯಾತ್ಲಾನ್ ಹಾಗೂ ಎಲ್ಲ ಒಂದು ಸಹಯೋಗದೊಂದಿಗೆ ಇವತ್ತು ಒಂದು ಸಂಡೇ ಸ್ಪೋರ್ಟ್ಸ್ ಕ್ಲಬ್ ನ ಆನಿವರ್ಸರಿ ಪ್ರಯುಕ್ತ ಆ, ಒಂದು ಏನು ಟೆನ್ ಕೆ ಮತ್ತೆ ತ್ರೀ ಕೆ ಮ್ಯಾರಥಾನ್ ಅನ್ನ ಆಯೋಜನೆ ಮಾಡಿದ್ವಿ. ಎಲೆಕ್ಟ್ರಿಕಲ್ ಸೇಫ್ಟಿ ರನ್ ಅನ್ನ ಆಯೋಜನೆ ಮಾಡಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ಒಂದು ನಮ್ಮ ಕಂಪನಿಯ ಚಾಮುಂಡೇಶ್ವರಿ ಕಂಪನಿಯ ಅಧ್ಯಕ್ಷರಾದ ಶ್ರೀ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ ಸರ್ ಅವರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಶ್ರೀಮತಿ ಶೀಲಾ ಮೇಡಮ್ ರವರು ಹಾಗೂ ತಾಂತ್ರಿಕ ನಿರ್ದೇಶಕ ಶ್ರೀ ಮುನಿಗೋಪಾಲ ಸರ್ ಅವರು ಹಾಗೂ ಎಫ್ ಎ ಆದಂತಹ ಶ್ರೀ ರೇಣುಕಾ ಮೇಡಮ್ ಅವರು, ಅದೇ ರೀತಿ ಮುಖ್ಯ ಪ್ರಧಾನ ವ್ಯವಸ್ಥಾಪಕ ಶ್ರೀ ಲಿಂಗರಾಜಮ್ಮ ಹಾಗೂ ನಮ್ಮ ಸಂಘಟನೆಯ ಆ, ಸಂದೀಪ್ ರವರು, ಮಹೇಶ್ ಸರ್ ಅವರು, ರೂಪಾ ಮೇಡಮ್ ರವರು ಹಾಗೂ ಈ ಒಂದು ವಿಶೇಷವಾಗಿ ಎಸ್ ಎಂ ಶಿವಪ್ರಕಾಶ್, ಸುನಿಲ್ ಕುಮಾರ್ ಸರ್ ಎಲ್ಲರೂ ಆಗಮಿಸಿದ್ದಾರೆ. ಈ ಒಂದು ಸಂಡೇ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ನಾವೇನು ಆಯೋಜನೆ ಮಾಡಿದ ಈ ಇವೆಂಟ್ ಈ ರೀತಿ ಒಂದು ಅಭೂತಪೂರ್ವವಾಗಿ ಸಕ್ಸಸ್ ಆಗುತ್ತೆ ಅಂತ ನಿರೀಕ್ಷೆ ಮಾಡಿರಲ್ಲ. ಈ ಹಿಂದೆ ನಮ್ಮ ಕ್ಲಬ್ನ ಇಪ್ಪತ್ತೆರಡು ಜನ ಸದಸ್ಯರು ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ನನ್ನ ಎಲ್ಲ ಒಂದು ಸಹೃದಯ ಮಿತ್ರರಿಗೆ, ಈ ಒಂದು ಅಸೋಸಿಯೇಷನ್ ಅಲ್ಲಿ ನನಗೆ ಕೋಆಪರೇಷನ್ ಮಾಡುವಂತ ನಮ್ಮ ಕೆನರಾ ಬ್ಯಾಂಕ್ ಅವರಾಗ್ಬೋದು, ಎಸ್ ಎಂ ಪಿ ಡೆವಲಪರ್ಸ್ ಆಗ್ಬೋದು ಹಾಗೂ ಟಾಟಾ ಸೋಲಾರ್ ಅವರಾಗ್ಬೋದು ಹಾಗೂ ಇನ್ನೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಆ, ವಿದ್ಯುತ್ ಗುತ್ತಿಗೆದಾರ ಸಂಘದ ರಾಜ್ಯಾಧ್ಯಕ್ಷ ರಮೇಶ್ ಸರ್ ಅವರು ಹಾಗೂ ಹಲವು ಹತ್ತು ಕಾಣದ ಕೈಗಳು ಈ ಒಂದು ಕಾರ್ಯಕ್ರಮದ ಒಂದು ಯಶಸ್ಸಿಗೆ ಸಹಕರಿಸಿದ್ದಾರೆ. ಹಾಗೂ ನನ್ನ ಕ್ಲಬ್ನ ಇಪ್ಪತ್ತೆರಡು ಜನ ಒಂದು ನಿರ್ದೇಶಕರು ಹಾಗೂ ನಮ್ಮ ಸ್ನೇಹಿತರು ಎಲ್ಲರ ಒಂದು ಸಹಯೋಗದೊಂದಿಗೆ ಈ ಒಂದು ನಮ್ಮ ಈ ಸಂಡೇ ಸ್ಪೋರ್ಟ್ಸ್ ಕ್ಲಬ್ನ ten K three K electrical safety ಇವತ್ತೊಂದು ಯಶಸ್ಸಿಗೆ ಕಾರಣರಾಗಿದ್ದಾರೆ.
I request ಎಲ್ಲರೂ ಸ್ವಲ್ಪ ಹಿಂದೆ ಹೋಗಿ ಸಹಿತ ಬೀಳಲು ಈಗ ರೇಸ್ ಕೋರ್ಸ್ ಬರ್ತಾ ಇದ್ದೀರಾ, ಸ್ವಲ್ಪ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ಕೂಡ ನನ್ನ ಕ್ಲಬ್ನ ವತಿಯಿಂದ, ನಮ್ಮ ಚೆಸ್ಕಾಂ ವತಿಯಿಂದ ತುಂಬು ಹೃದಯ ಧನ್ಯವಾದಗಳನ್ನ ಭಾಗವಹಿಸಿರ್ತಕ್ಕಂಥ ಎಲ್ಲಾ ಕ್ರೀಡಾಪಟುಗಳು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.
ಹಾಗೆ ನಿಮ್ಮ ಸಹಕಾರ ನಮ್ಮ ಸಂಸ್ಥೆಗಾಗಿ ತುಂಬಾ ಮುಖ್ಯ.
ಈ ಮ್ಯಾರಥಾನ್ ಉದ್ದೇಶ ಏನಪ್ಪಾ ಅಂತಂದ್ರೆ ಒಂದು ಬೇಸಿಕಲಿ ಎಲೆಕ್ಟ್ರಿಕಲ್ ಸೇಫ್ಟಿ ಅವೇರ್ನೆಸ್ ಅನ್ನ ಮೂಡಿಸ್ಲಕ್ಕಂತ ಒಂದು ಕಾರ್ಯಕ್ರಮ ಆಗಿರುತ್ತೆ.
ದಯಮಾಡಿ ಹಿಂದೆ ಹೋಗಿ.
ವಿದ್ಯುತ್ ಸುರಕ್ಷತೆಯನ್ನ ಮೂಡಿಸೋ ನಿಟ್ಟಿನಲ್ಲಿ ಸಂಡೇ ಸ್ಪೋರ್ಟ್ಸ್ ಕ್ಲಬ್ ಮತ್ತು ಚೆಸ್ಕಾಂ ಅವರ ಸಹಯೋಗದೊಂದಿಗೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತೇವೆ. ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಾವು ಎಲೆಕ್ಟ್ರಿಸಿಟಿ ಮೇಲೆ ಡಿಪೆಂಡ್ ಆಗಿದ್ದೇವೆ. ಅದರಿಂದ ಆಗ್ತಕ್ಕಂತ ಒಂದು ಕಾಸಸ್ಗಳು, ಅನಾಹುತಗಳ ಬಗ್ಗೆ ಸಾರ್ವಜನಿಕರಿಗೆ ಒಂದು ಅವೇರ್ನೆಸ್ ಅನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸಂಡೇ ಸ್ಪೋರ್ಟ್ಸ್ ಕ್ಲಬ್ ಆರ್ಗನೈಸ್ ಮಾಡಿ ಆ ಸಹಯೋಗ ನಮ್ಮ ಚೆಸ್ಕಾಂನ ಎಲ್ಲ ಉನ್ನತ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರುಗಳು ಹಾಗೂ ಎಲ್ಲ.
I request ಎಲ್ಲರೂ ಒಂದ್ ಸ್ವಲ್ಪ ಹಿಂದೆ
ಮಾಡ್ಕೊಳ್ಳೋಣ. ಬಟ್ ಬಿಫೋರ್ that ಎರಡು ಬ್ಯಾಕ್ ಟು ಬ್ಯಾಕ್ ಸಾಂಗ್ಸ್ ನ ಎಂಜಾಯ್.
I request Suresh sir. Mega event ಇಷ್ಟೊಂದು ಅದ್ದೂರಿಯಾಗಿ ಈ ಒಂದು ಇವೆಂಟ್ ನ ಮಾಡಿದ್ದಾರೆ. ನಾವು ಎಲ್ಲರ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. I request
ನಾನು ಫಸ್ಟ್ ಟೈಮ್ ಓಡ್ತಾ ಇರೋದು ten K at the age of sixty five. Let's see what happens.
Shrimati Ningarajamma, ಮುಖ್ಯ ಪ್ರಧಾನ ವ್ಯವಸ್ಥಾಪಕರು, going to raise the flag, then you have to start the nine, eight, seven, six, five, four, three, two, one. So ಮೂರು ಕಿಲೋಮೀಟರ್ ಓಟ ಈಗ ಶುರು ಆಗಿದೆ. ಸುರಕ್ಷತೆಗಾಗಿ, ವಿದ್ಯುತ್ ಸುರಕ್ಷತೆಗಾಗಿ ಇಷ್ಟೊಂದು ಜನ ಓಡ್ತಾ ಇದ್ದಾರೆ. ಚೆಸ್ಕಾಂ ವತಿಯಿಂದ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಸಂಡೇ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಆರ್ಗನೈಸ್ ಆಗ್ತಾ ಇದೆ. ಎಲ್ಲರೂ ಮೈಸೂರಿನ ಜನತೆ ಸುರಕ್ಷತೆಗಾಗಿ, ವಿದ್ಯುತ್ ಸುರಕ್ಷತೆಗಾಗಿ ಚೆಸ್ಕಾಂ ಸಹಯೋಗದೊಂದಿಗೆ ಇಲ್ಲಿ ನೆರೆದಿರುವಂತಹ ಪ್ರತಿಯೊಬ್ಬರಿಗೂ ಒಂದು with ten, nine, eight, seven, six, five, four, three, two, one, start everyone. Thank you. Now the start of ten kilometer race.